ಫೋಟೋ ತೆಗೆಯೋ ನೆಪದಲ್ಲಿ ಪತಿಯನ್ನೇ ನದಿಗೆ ತಳ್ಳಿದ್ಲಾ ಪತ್ನಿ ಎನ್ನುವುದಾಗಿ ಪ್ರಶ್ನೆಗಳು ಉದ್ಭವಿಸ್ತಾ ಇದೆ. ಕಾಪಾಡಿ ಬ್ರೋ, ಅವಳನ್ನ ಹಿಡೀರಿ ಬ್ರೋ ಅಂತೇಳಿ ಪತಿ ಕೂಗಾಡ್ಕೊಂಡಿದ್ದಾನೆ. ಕಲ್ಲು ಬಂಡೆ ಮೇಲೆ ನಿಂತು ಯುವಕ ಗೋಳಾಡಿದ್ದಾನೆ. ರಾಯಚೂರು ತಾಲೂಕಿನ ಗುರ್ಜಾಪುರ ಬ್ರಿಡ್ಜ್ ಬಳಿ ನಡೆದಿರುವಂಥ ಘಟನೆ ಇದು. ಕೃಷ್ಣಾ ನದಿಯ ಬಂಡೆ ಮೇಲಿಂದ ನನ್ನ ಹೆಂಡತಿ ನನ್ನನ್ನು ತಳ್ಳಿದ್ದಾಳೆ ಅಂತ ಅಲ್ಲಿ ನಿಂತಿರುವಂಥ ಯುವಕ ಹೇಳ್ತಾ ಇದ್ದ. ಕಾಲು ಜಾರಿ ಬಿದ್ದಿದ್ದಾನೆ ಅಂತೇಳಿ ಪತ್ನಿ ಇನ್ನೊಂದು ಕಡೆಯಲ್ಲಿ ಹೇಳ್ತಾ ಇದ್ರು. ನದಿಗೆ ಹಗ್ಗ ಎಸೆದು ಯುವಕನನ್ನ ಸಾರ್ವಜನಿಕರು ಕಾಪಾಡಿದ್ದಾರೆ. ಫೋಟೋ ತೆಗೆಯುವಂಥ ನೆಪದಲ್ಲಿ ಪತಿಯನ್ನ ನದಿಗೆ ತಳ್ಳಿದ್ದಾಳೆ ಪತ್ನಿ ಎನ್ನುವಂಥ ಆರೋಪ. ಗಮನಿಸ್ತಾ ಇರ್ಬೋದು ನೀವು ಕೂಡ ದೃಶ್ಯಾವಳಿಗಳಲ್ಲಿ. ನದಿಯ ಮಧ್ಯಭಾಗದಲ್ಲಿ ಕಲ್ಲು ಬಂಡೆ ಇದೆ, ಅದರ ಮೇಲೆ ಒಬ್ಬ ಯುವಕ ನಿಂತಿದ್ದಾನೆ, ಒಬ್ಬರು ವ್ಯಕ್ತಿ ನಿಂತಿದ್ದಾರೆ. ಕಾಪಾಡಿ, ನನ್ನನ್ನು ಕಾಪಾಡಿ ಅಂತೇಳಿ ಗೋಗೆರಿತಾ ಇದ್ದಾರೆ, ಕೂಗಾಡ್ತಾ ಇದ್ದಾರೆ. ಆ ವ್ಯಕ್ತಿ ಅಲ್ಲಿ ನಿಂತ್ಕೊಂಡು ಹೇಳ್ತಾ ಇರೋದಿಷ್ಟೇ, ನನ್ನ ಹೆಂಡ್ತಿನೇ ನನ್ನ ನದಿಗೆ ತಳ್ಳಿದ್ದು ಅಂತೇಳಿ.
ಅಲ್ಲೋ ಅಣ್ಣ, ಇಲ್ಲಿ ಕೇಳು, ಮ್ಯಾಟ್ರ್ ಒಂದ್ ಸ್ವಲ್ಪ ಕೇಳು. ಫೋಟೋ ತೆಗಿ ಆಕಿನೇ ದೂಕಿರೋದು.
ಅಣ್ಣ, ನೀನು ಹೊರ ತೆಗಿತ್ರ ಒಂದ್ ಎರಡು ನಿಮಿಷ.
ಅಲ್ಲೇ ಅಲ್ಲಿ.
ಏ ನಾನು ಹಗ್ಗ ಹಾಕ್ತೀನಿ ಬಾ ರಾಜಣ್ಣ, ಹಗ್ಗ ಗೆಳೆಯ ಬಾ ಅವನ.
ಅಲ್ಲೋ ಅಣ್ಣ, ಇಲ್ಲಿ ಕೇಳು, ಮ್ಯಾಟ್ರ್ ಒಂದ್ ಸ್ವಲ್ಪ ಕೇಳು. ಫೋಟೋ ತೆಗಿ ಆಕಿನೇ ದೂಕಿರೋದು.
ಅಣ್ಣ, ನೀನು ಹೊರ ತೆಗಿತ್ರ ಒಂದ್ ಎರಡು ನಿಮಿಷ.
ಅಲ್ಲೇರ ಅಲ್ಲೇರ ಅಲ್ಲೇರ.
ನಾ ಬಿಡಲ್ಲ, ಎಲ್ಲಿ ಹೋಗಿ ನಿನ್ನ ಕರ್ಸ್ತಿಲ್ವಾ?
ನೀನ್ ಅಲ್ಲೇ ಇರೋ.
ಅಲ್ಲೇರ ಅಲ್ಲೇರ.
ಅರ್ಜೆಂಟಾಗಿ ಗೆಳೆಯಂಬ ಅವನ. ಇರ್ಲಿ ಬಿಡು ಬ್ರೋ ನೀನು.
ಅಲ್ಲಣ್ಣ, ನಿನ್ ದೈವ ಈ ಸೊಡ್ಕೊಂಡು ಹೆಂಗಾದ್ರ ಅಲ್ಲಿಗೇನು ಹೋಗಿದ್ದಿ? ಏ ಓದ್ತದ ಓದ್ತದ ಓದ್ತದ.
ಹಿಡಿ, ಅದು ಬಿಡ್ಬೇಡ.
ಅದಕ್ಕೆ ಕಟ್ಟು ಆಗ ಇನ್ನೂ ಹಿಂದೆ ಇದಾಗತ್ತ ಅದಕ್ಕೆ ಅದ್ರ ಕಡೆಗೆ ಅದ್ರ ಕಡೆಗೆ.
ಏ ನಾನು ಹಗ್ಗ ಹಾಕ್ತೀನಿ ಬಾ ರಾಜಣ್ಣ, ಹಗ್ಗ ಗೆಳೆಯ ಬಾ ಅವನ.
ಅಲ್ಲೋ ಅಣ್ಣ, ಇಲ್ಲಿ ಕೇಳು, ಮ್ಯಾಟ್ರ್ ಒಂದ್ ಸ್ವಲ್ಪ ಕೇಳು. ಫೋಟೋ ತೆಗಿ ಆಕಿನೇ ದೂಕಿರೋದು.
ಅಣ್ಣ, ನೀನು ಹೊರ ತೆಗಿತ್ರ ಒಂದ್ ಎರಡು ನಿಮಿಷ.
ಅಲ್ಲೇರ ಅಲ್ಲೇರ ಅಲ್ಲೇರ.
ನಾ ಬಿಡಲ್ಲ, ಎಲ್ಲಿ ಹೋಗಿ ನಿನ್ನ ಕರ್ಸ್ತಿಲ್ವಾ?
ನೀನ್ ಅಲ್ಲೇ ಇರೋ.
ಅಲ್ಲೇರ ಅಲ್ಲೇರ.
ಅರ್ಜೆಂಟಾಗಿ ಗೆಳೆಯಂಬ ಅವನ. ಏ ನಾನು ಹಗ್ಗ ಹಾಕ್ತೀನಿ ಬಾ ರಾಜಣ್ಣ, ಹಗ್ಗ ಗೆಳೆಯ ಬಾ ಅವನ.
ಅಲ್ಲೋ ಅಣ್ಣ, ಇಲ್ಲಿ ಕೇಳು, ಮ್ಯಾಟ್ರ್ ಒಂದ್ ಸ್ವಲ್ಪ ಕೇಳು. ಫೋಟೋ ತೆಗಿ ಆಕಿನೇ ದೂಕಿರೋದು.
ಅಣ್ಣ, ನೀನು ಹೊರ ತೆಗಿತ್ರ ಒಂದ್ ಎರಡು ನಿಮಿಷ.
ಅಲ್ಲೇರ ಅಲ್ಲೇರ ಅಲ್ಲೇರ.
ನಾ ಬಿಡಲ್ಲ, ಎಲ್ಲಿ ಹೋಗಿ ನಿನ್ನ ಕರ್ಸ್ತಿಲ್ವಾ?
ನೀನ್ ಅಲ್ಲೇ ಇರೋ.
ಅಲ್ಲೇರ ಅಲ್ಲೇರ.
ಅರ್ಜೆಂಟಾಗಿ ಗೆಳೆಯಂಬ ಅವನ. ಏ ನಾನು ಹಗ್ಗ ಹಾಕ್ತೀನಿ ಬಾ ರಾಜಣ್ಣ, ಹಗ್ಗ ಗೆಳೆಯ ಬಾ ಅವನ.
ಅಲ್ಲೋ ಅಣ್ಣ, ಇಲ್ಲಿ ಕೇಳು, ಮ್ಯಾಟ್ರ್ ಒಂದ್ ಸ್ವಲ್ಪ ಕೇಳು. ಫೋಟೋ ತೆಗಿ ಆಕಿನೇ ದೂಕಿರೋದು.
ಅಣ್ಣ, ನೀನು ಹೊರ ತೆಗಿತ್ರ ಒಂದ್ ಎರಡು ನಿಮಿಷ.
ಅಲ್ಲೇರ ಅಲ್ಲೇರ ಅಲ್ಲೇರ.
ನಾ ಬಿಡಲ್ಲ, ಎಲ್ಲಿ ಹೋಗಿ ನಿನ್ನ ಕರ್ಸ್ತಿಲ್ವಾ?
ನೀನ್ ಅಲ್ಲೇ ಇರೋ.
ಅಲ್ಲೇರ ಅಲ್ಲೇರ.
ಅರ್ಜೆಂಟಾಗಿ ಗೆಳೆಯಂಬ ಅವನ. ಏ ನಾನು ಹಗ್ಗ ಹಾಕ್ತೀನಿ ಬಾ ರಾಜಣ್ಣ, ಹಗ್ಗ ಗೆಳೆಯ. ಏ ನಾನು ಹಗ್ಗ ಹಾಕ್ತೀನಿ ಬಾ ರಾಜಣ್ಣ, ಹಗ್ಗ ಗೆಳೆಯ ಬಾ ಅವನ.
ಅಲ್ಲೋ ಅಣ್ಣ, ಇಲ್ಲಿ ಕೇಳು, ಮ್ಯಾಟ್ರ್ ಒಂದ್ ಸ್ವಲ್ಪ ಕೇಳು. ಫೋಟೋ ತೆಗಿ ಆಕಿನೇ ದೂಕಿರೋದು.
ಅಣ್ಣ, ನೀನು ಹೊರ ತೆಗಿತ್ರ ಒಂದ್ ಎರಡು ನಿಮಿಷ.
ಅಲ್ಲೇರ ಅಲ್ಲೇರ ಅಲ್ಲೇರ.
ನಾ ಬಿಡಲ್ಲ, ಎಲ್ಲಿ ಹೋಗಿ ನಿನ್ನ ಕರ್ಸ್ತಿಲ್ವಾ?
ನೀನ್ ಅಲ್ಲೇ ಇರೋ.
ಅಲ್ಲೇರ ಅಲ್ಲೇರ.
ಅರ್ಜೆಂಟಾಗಿ ಗೆಳೆಯಂಬ ಅವನ. ಏ ನಾನು ಹಗ್ಗ ಹಾಕ್ತೀನಿ ಬಾ.
ಗಮನಿಸ್ತಾ ಇರ್ಬೋದು, ಮೇಲೆ ಸೇತುವೆ ಮೇಲೆ ಹೆಂಡತಿ ಇದ್ದಾಳೆ, ನದಿಯಲ್ಲಿ ಗಂಡ ಇದ್ದಾನೆ. ಗಂಡ ಹೇಳ್ತಾ ಇರೋದು ನನ್ನನ್ನು ಹೆಂಡತಿಯ ನದಿಗೆ ತಳ್ಳಿದಾಳೆ ಅಂತೇಳಿ, ಮೇಲಿರುವಂಥ ಹೆಂಡತಿ ಹೇಳ್ತಾ ಇರೋದು ನಾನು ತಳ್ಳಿಲ್ಲ, ಅವರೇ ಕಾಲ್ ಜಾರಿ ಬಿದ್ದಿದ್ದಾರೆ ಅಂತೇಳಿ. ಒಟ್ಟಿನಲ್ಲಿ ಜೀವ ಉಳ್ಕೊಂಡಿದೆ, ಬದುಕಿದ್ದಾರೆ ಅವರು, ಅದೇ ಒಂದು ಸಂತಸದ ವಿಚಾರ. ಗಮನಿಸ್ತಾ ಇರ್ಬೋದು, ಈ ರೀತಿ ಘಟನೆ ಆಗಿರೋದು ರಾಯಚೂರು ತಾಲೂಕಿನ ಗುರ್ಜಾಪುರ ಬ್ರಿಡ್ಜ್ ಬಳಿ.
ಹೊರ ತೆಗಿತ್ರ ಒಂದ್ ಎರಡು ನಿಮಿಷ ನೀವು ಹೊರ ಬರಲ್ಲ.
ಅಲ್ಲೇರ ಅಲ್ಲೇರ ಅಲ್ಲೇರ.
ನಾ ಬಿಡಲ್ಲ, ಎಲ್ಲಿಗೆ ಹೋಗ.